ನಮಸ್ತೆ ಎಲ್ರಿಗೂ, welcome back to my channel. So ನಾನಿವತ್ತು ನಿಮಗೆ ಸೊ ಒನ್ ಡೇ ಟ್ರಿಪ್ಗೆ ಹೋಗುವಂಥ ಜಾಗವನ್ನು ತೋರಿಸ್ತಾ ಇದ್ದೀನಿ. ಸೊ ಅದು ಬಂದು Haveri ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಕೊಟಗೋಡಿ ಎಂಬ ಸ್ಥಳದಲ್ಲಿದೆ. ಸೊ ಅದು ustav rock garden resort. So ನೋಡ್ಬೋದು, ಇಲ್ಲಿ ತುಂಬಾ ಚೆನ್ನಾಗಿದೆ ಡೈನಿಂಗ್ ಹಾಲು. ಸೊ ಊಟಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು, ನನ್ನ ಮಗ ತೊಟ್ಲಲ್ಲಿ ಮಲಗಿದ್ದಾನೆ. ಸೊ ನೀವು ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡೋದಾದರೆ ಈ ಜಾಗ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಪ್ಯಾಕೇಜ್ ಇರುತ್ತೆ ವಿತ್ ಫುಡ್ ಮತ್ತು ಎಲ್ಲ ಡ್ರೆಸ್ಸು ಎಲ್ಲನೂ ಇನ್ಕ್ಲೂಡ್ ಆಗಿರುವಂಥದ್ದು ಸೆವೆನ್ ಫಿಫ್ಟಿ ರುಪೀಸ್ಗೆ. ಸೊ ನಿಮಗೆ ಅನ್ಲಿಮಿಟೆಡ್ ಫುಡ್ ಎಲ್ಲನೂ ಸಿಗುವಂಥದ್ದು. ಸೊ ನಾವು ಮೊದಲಿಗೆ ಇಲ್ಲಿ ಎಂಟರ್ ಆಗಿದ ತಕ್ಷಣವೇ ಸೊ ನಿಮಗೆ ಆರತಿ ಎತ್ತಿ ಒಳಗಡೆ ಕರ್ಕೊಂಡು ನಿಮಗೆ ತಿಂಡಿಗೆ ಕಳಿಸ್ತಾರೆ. ಸೊ ಅನ್ಲಿಮಿಟೆಡ್ ಆಗಿರುತ್ತೆ ತಿಂಡಿ. ಸೊ ನೀವೇನು ಎಷ್ಟಾದರೂ ತಿನ್ಕೋಬೋದು. ಮತ್ತು ಅದಾದಮೇಲೆ ನಾವು ವೀಕ್ಷಣೆಗೆ ಹೊರಡ್ಬೋದು. ಸೊ ಎಲ್ಲ ಥರದ ಇಲ್ಲಿ sculpture ಎಲ್ಲನೂ ನಾವು ನೋಡ್ಬೋದು. ಸೊ ಇದು ಇದರಲ್ಲಿ ನೋಡೋದಾದರೆ ಇದು ಆಧುನಿಕ ಕಲೆ, ವಾಸ್ತುಶಿಲ್ಪ ಮತ್ತು ಏನು ಕಲೆಗಳು ಮತ್ತು ಪೇಂಟಿಂಗು ಎಲ್ಲನೂ ನಾವು ಇದರಲ್ಲಿ ನೋಡ್ಕೋಬೋದು. ಸೊ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲನೂ ಒನ್ ಡೇ ಟ್ರಿಪ್ಪು ಕರ್ಕೊಂಡೋದ್ರೆ ಸೊ ಅವರು ತುಂಬಾ ಖುಷಿ ಪಡುವಂಥ ಜಾಗ. ಸೊ ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಸೊ ಬ್ಯಾ ಬೇರೆ ಬೇರೆ ವೇಷದಲ್ಲಿ ನಾವು ಇಲ್ಲಿ ನೋಡ್ಬೋದು. ನೋಡಿ, ಅಲ್ಲಿ ಪುರಂದರದಾಸರು ಎಲ್ಲ ಕನ ಡಾಕ್ಟರ್ ರಾಜ್ಕುಮಾರ್ ಮುಖವನ್ನು ಹೋಲುವಂಥದ್ದು sculpture ಇಲ್ಲಿ ನಾವು ನೋಡ್ಬೋದು. ಸೊ ಮತ್ತು ಹೇಳೋದಾದರೆ ಇಲ್ಲಿ ವಾಟರ್ ಗೇಮ್ಸ್ ಎಲ್ಲನೂ ಇರುತ್ತೆ. ಸೊ ರೈನ್ ಡ್ಯಾನ್ಸು, ಸ್ವಿಮ್ಮಿಂಗು ಎಲ್ಲನೂ ಇನ್ಕ್ಲೂಡ್ ಆಗಿರುವಂಥದ್ದು. ಮತ್ತು ಬೋಟಿಂಗ್, ಡ್ರೆಸ್, ಗುಜರಾತಿ ಮತ್ತು ಪಂಜಾಬಿ, ಕೈಕಿಂಗ್ ಮತ್ತು zip line, zorbing, rain dance, rain dress ಇದೆಲ್ಲನೂ ಇನ್ಕ್ಲೂಡ್ ಆಗಿರುವಂಥದ್ದು. ಸೊ ಒಂದು ದಿನ ಪೂರ್ತಿ ನೋಡುವಷ್ಟು ಇಲ್ಲಿ ಇದೆ. ಸೊ ಯಾರಿಗೆ Haveri ನಿಯರ್ ಆಗುತ್ತೋ ಸೊ ಅವ್ರಿಗೆ ಈ ಪ್ಲೇಸನ್ನು ಮಿಸ್ ಮಾಡ್ಕೊಳ್ಬೇಡಿ ನೋಡೋದು. ತುಂಬಾ ಬ್ಯೂಟಿಫುಲ್ ಆಗಿರುವಂಥದ್ದು. ಸೊ ಏನಪ್ಪ ಅಂದರೆ ಇದೆಲ್ಲನೂ ನೋಡಿದ್ದಾದಮೇಲೆ ಸೊ ನಿಮಗೆ ಮಧ್ಯಾಹ್ನಕ್ಕೆ ಅಲ್ಲಲ್ಲಿ ನಿಮಗೆ ಡ್ರಿಂಕ್ ಎಲ್ಲ ಇಟ್ಟಿರ್ತಾರೆ ಮತ್ತು ಫ್ರೂಟ್ಸ್ ಎಲ್ಲ ಕೊಡ್ತಾರೆ. ಅದಾದಮೇಲೆ ಊಟ ಅನ್ಲಿಮಿಟೆಡ್ ಊಟ ಇರುತ್ತೆ. ರೊಟ್ಟಿ ಮತ್ತು ಶೇಂಗಾ ಹೋಳಿಗೆ, ಅನ್ನ ಸಾಂಬಾರು, ಪಾಯಸ, ಪಲ್ಯಗಳು ತುಂಬಾ ಚೆನ್ನಾಗಿರುತ್ತೆ ಊಟ ಮಾತ್ರನೂ. ಸೊ ನಾವು ಕೊಟ್ಟಿದ್ದ ದುಡ್ಡಕ್ಕೇನು ಕಡಿಮೆ ಇಲ್ಲ. ಸೊ ತುಂಬಾ ಚೆನ್ನಾಗಿರುವಂಥ ಜಾಗ ಇದು. ನನಗಂತೂ ತುಂಬಾ ಇಷ್ಟ ಆಯಿತು ಈ ಜಾಗ. ಸೊ ಎಲ್ಲ ಥರದ ವಿಡಿಯೋಗಳು ಸ್ವಲ್ಪ ಸ್ವಲ್ಪ ನೀವು ಕ್ಲಿಪ್ಸ್ನ ಇಲ್ಲಿ ನೋಡ್ಬೋದು.
ಪಾಪು ಐತಾ? ಪಾಪು ಸ್ನಾನ ಮಾಡ್ತೈತೆ.
ಸೊ ರಿಯಲ್ ಆಗಿ ಇರುವಂಥ sculpture ನ ಇಲ್ಲಿ ಕಾಣ್ಬೋದು ನಾವು. ಸೊ ನೋಡಿ, ಬ್ಯೂಟಿಫುಲ್ ಆಗಿರುವಂಥ ಪೇಂಟಿಂಗ್ ಎಷ್ಟು ಚೆನ್ನಾಗಿ ಪೇಂಟ್ ಮಾಡಿದ್ದಾರೆ. ಆಧುನಿಕ ಕಾಲದ ಮಂಗನಿಂದ ಮಾಂಗ್ ಮಾನವ ಅನ್ನೋ ದೃಶ್ಯನ ಇಲ್ಲಿ ಚಿತ್ರಿಸಿದ್ದಾರೆ.
Top Harsha glass painting.
So ಇದು ಬಂದು ನಮ್ಮ ಹಿಂದಿನ ಕಾಲದಲ್ಲಿ ಸೊ ಯಾವ್ಯಾವ ಜನಾಂಗದವರು ಯಾವ ರೀತಿ ಮದುವೆ ಮಾಡ್ತಾಯಿದ್ರು ಅನ್ನೋ ಇಲ್ಲಿ ಫೋಟೋಸ್ನೆಲ್ಲ ಹಾಕಿದ್ದಾರೆ. ಸೊ ಅಲ್ಲಿ ನೋಡ್ಬೋದು ಸ್ಟೇಜು. ಸೊ ಇದು ಬಂದು ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂಥ ಸ್ಕಲ್ಪ್ಚರ್ಸು ನೋಡ್ಬೋದು.
Wow, ವೇದ ಪಾಠಶಾಲೆ.
ಹಿಂದಿನ ಕಾಲದಲ್ಲಿ ಜೀವನ ಶೈಲಿ ಯಾವ ರೀತಿ ಇತ್ತು ಅಂತ ಸೊ ಇಲ್ಲಿ ನಾವು ನೋಡ್ತಾ ಹೋಗ್ಬೋದು.
ವೇದ
ಸೊ ಅಲ್ಲಿ ಮಹಿಳೆಯರು ಒನಕೆಯಲ್ಲಿ ಕೂರ್ತಾ ಇರುವಂಥ ದೃಶ್ಯ.
ಇದ್ದಾರೆ.
ಸೊ ನೋಡ್ಬೋದು,
ಹಾಡ್ ಹೇಳ್ಕೊಂತ ಬರ್ತಾರೆ.
ಅಕ್ಕಿ ಅಂತ ಬೀಸುವಂಥ ಕಲ್ಲನ್ನು ಮಹಿಳೆಯರು ಬೀಸ್ತಾ ಇರೋದು, ಹಗ್ಗ ನೇಯುವಂಥದ್ದು.
ಎಲ್ಲ ಕುಡಿಬೇಡಲ್ಲಿ ನೀವು ಆದಿದಾಯ್ತು ಇಲ್ಲ ಇಲ್ಲಿ.
ಮಕ್ಕಳಿಗಂತೂ ತುಂಬಾ ಖುಷಿ ಪಡು ಕೊಡುವಂಥ ಜಾಗ ಇದು.
ಸೊ ನೋಡಿ, ಇಲ್ಲಿ ಅಂಗಡಿ ಇದೆ, ಶೆಟ್ರ ಅಂಗಡಿ ಅಂತ ಏನು ಕರಿತೀವಿ ಆ ಥರದ್ದು. ಸೊ ಈಗ ನಾವು ಒಳಗಡೆ ಹೋಗ್ತಾ ಇರೋದು ಗೌಡ್ರ ಮನೆ ಅಂತಲೇ ಹೇಳ್ಬೋದು. ನೋಡ್ಬೋದು, ಗೌಡ್ರಲ್ಲಿ ಕೂತಿದ್ದಾರೆ. ಹಿಂದ್ಗಡೆ ನೋಡಿ ಬಂದೂಕು, ನಾಯಿ ಎಲ್ಲ ಇದೆ.
ಇರಾಕಿಲ್ಲ.
ಸೊ ಇಲ್ಲಿ ಮಕ್ಕಳು ಆಡ್ತಾ ಇರುವಂಥದ್ದು.
ಮಸ್ತ್ ಐತಿ ಗೋಲ್ಡ್ರ ಮನಿ ಅಂತ ನೋಡಿ.
ಸೊ ಇದು ನೋಡಿ ಎಂಟ್ರೆನ್ಸ್ ಹೋಗುವಂಥದ್ದು ಒಳಗಡೆ. ಸೊ ಹಿಂದಿನ ಕಾಲದಲ್ಲಿ ಮನೆ ಒಳಗಡೆನೆ ದನಗಳನ್ನು, ಎತ್ತುಗಳನ್ನ ಕಟ್ಟಾಕುವಂಥ ರೂಢಿ ಇತ್ತು. ಇಲ್ಲಿ ನೋಡ್ಬೋದು ಮನೆ ಒಳಗಡೆನೆ ಎತ್ತುಗಳು ಎಷ್ಟು ರಿಯಲ್ ಅನ್ನೋ ರೀತಿಯಲ್ಲಿ ಇದೆ. ಇದೆಲ್ಲ ಮನೆ ಒಳಗಡೆನೆ ಕಟ್ಟಾಕಿದ್ದಾರೆ. ಸೊ ಈ ಸೈಡ್ ನೋಡ್ಬೋದು, ಅಜ್ಜಿ ಮಗು ಮಗುಗೆ ಊಟ ಮಾಡಿಸ್ತಾ ಇರುವಂಥದ್ದು, ಅಲ್ಲಿ ಅಡುಗೆ ಮಾಡ್ತಾ ಇರುವಂಥದ್ದು, ತೊಟ್ಟಲು. ಸೊ ಇದ್ರ ಒಳಗಡೆ ಬಂದರೆ ಅಂದರೆ ತುಂಬ ಹಸುಗಳು ಇದೆ.
ವಾ,
ನನ್ನ ಮಗನಿಗಂತೂ ಇದನ್ನು ನೋಡಿ ತುಂಬಾ ಖುಷಿಯಾಗಿದೆ. ಅವನು ಹಸು ಹಸು ಅಂತಲೇ ಕರೀತಾ ಇದ್ದ. ಸೊ ಎಮ್ಮೆ ನೋಡ್ಬೋದು, ಎಷ್ಟು ರಿಯಲ್ ಥರನೇ ಕಾಣಿಸುತ್ತೆ.
ಅವ್ನ ಎತ್ಕೊಟ್ಟಿತ್ತು.
ಇನ್ನೊಂದು ಏನಪ್ಪ ಅಂದರೆ, ಸೊ ನೀವು ಯಾರಾದರೂ ಹೋಗಬೇಕು ಅಂತ ಪ್ಲ್ಯಾನ್ ಇದ್ದರೆ, ಸೊ ಮಾರ್ನಿಂಗ್ ಒಂದು ಟೆನ್ನಿಗೆ ಅಲ್ಲಿ ರೀಚ್ ಆಗಿ ಸೊ ಸಂಜೆವರೆಗೂ ಸಿಕ್ಸ್ ಓ ಕ್ಲಾಕ್ವರೆಗೂ ಇರುತ್ತೆ ಅಲ್ಲಿ. ಸೊ ಎಲ್ಲ ನೀವು ಕವರ್ ಮಾಡಬೇಕಂದ್ರೆ ಒಂದು ಟೆನ್ ಓ ಕ್ಲಾಕ್ಗೆ ಹೋದರೆ ಅಲ್ಲೆಲ್ಲ ಒಳಗಡೆ ಟಿಕೆಟ್ ಎಲ್ಲ ತೊಗೊಂಡು ನೀವು ಒಳಗಡೆ ತಿಂಡಿ ಎಲ್ಲ ಮಾಡಿಕೊಂಡು ಎಲ್ಲ ಸುತ್ತಾಡಿಕೊಂಡು ಬರೋದಕ್ಕೆ ಸರಿ ಹೋಗುತ್ತೆ. ಸೊ ನೀವು ತಡ ಮಾಡಿದಷ್ಟು ರೈನ್ ಗಾರ್ಡನ್ಸು ಆ ಥರದ್ದೆಲ್ಲ ಮಿಸ್ ಮಾಡ್ಕೊತೀರ. ಸೊ ಇಲ್ಲಿ ನೋಡ್ಬೋದು ಆನೆಗಳ ಮತ್ತು ಒಂಟೆ ಆ ಥರದ್ದೆಲ್ಲ ಚಿತ್ರಣ ಇಲ್ಲಿದೆ. ನೋಡಿ, ಅಗಸರು ಬಟ್ಟೆ ಒಗೆಯೋ ಅಂಥದ್ದು, ಕತ್ತೆ ಮೇಲೆ ಹಾಕೊಂಡು ಹೋಗ್ತಾ ಇರುವಂಥದ್ದು.
ಇಲ್ಲ, ನೀರ್.
ನಾಟಿ ವೈದ್ಯರ ಮನೆ.
ಆಯುರ್ವೇದಿಕ್ ಡಾಕ್ಟರ್.
ಹಿಂಗ್ ಮಾಡ್ಯಾರ
ಮೇಲೆ ಚಿಲ್ಲಾಕಿ ಮಾಡ್ಬಿಟ್ಟದ.
ಇಲ್ಲಿ ಹಳ್ಳಿಯ ಜೀವನ ಶೈಲಿಯನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ನೋಡ್ಬೋದು, ದೇವರು ಅಲ್ಲಿ ಹಳ್ಳಿ ದೇವರು, ಮನೆ ಮುಂದೆ ಹೆಣ್ಮಕ್ಳು ಹೂವನ್ನು ಕಟ್ತಾ ಇರುವಂಥದ್ದು. ಇದು ನೋಡ್ಬೋದು ದೇವಸ್ಥಾನ, ಮಾರುತಿ ದೇವಸ್ಥಾನ ಅಂತ ಹಳ್ಳಿಗಳಲ್ಲಿ ತುಂಬಾ ಇರುತ್ತೆ.
ಅವನ ಕಡೆಗೆ ಸೇರಿಸ್ಕೊಂಡು
ಸೊ ಇಲ್ಲಿ ದೇವಸ್ಥಾನದ ಮುಂದೆ ಕುತ್ಕೊಂಡು ಮಾತಾಡ್ಕೊಳ್ಳುವಂಥದ್ದು. ಇಲ್ಲಿ ನೋಡ್ಬೋದು, ಪ್ರಾಣಿಗಳನ್ನ ಸಹ ಇಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಗೊರಿಲ್ಲಾ ನೋಡಿ, ಈ ಜಾಗ ಹಿಂದಿನ ಕಾಲದಲ್ಲಿ ಸಂತೆ ಅಂತ ಮಾಡ್ತಾಯಿದ್ರು. ಸೊ ಅಲ್ಲಿ ಎಲ್ಲ ದನ ಕರುಗಳನ್ನು ಸೇರಿಸ್ತಾ ಇದ್ರು. ಅನ್ಸ್ ಅಂದರೆ ಮಾರುವವರು, ತೆಗೆದುಕೊಳ್ಳುವವರು ಇದೆಲ್ಲ ಇಲ್ಲಿ ದನ ಕರುಗಳನ್ನ ಇಲ್ಲಿ ಇಡ್ತಾಯಿದ್ರು. ಸೊ ಆವಾಗ ಯಾರು ಬೇಕಾದ್ರೂ ಇಲ್ಲಿ ಪರ್ಚೇಸ್ ಮಾಡುವಂಥ ಚಿತ್ರಣನ ನಾವಿಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿದೆ. ಸೊ ರಿಯಲಾಗಿ ಅಲ್ಲಿ ಇದು ಮಾಡ್ತಾ ಇದ್ದಾರೇನೋ, ವ್ಯಾಪಾರ ಮಾಡ್ತಾ ಇರೋ ಥರನೇ ನಮಗಿಲ್ಲಿ ಕಾಣಿಸುತ್ತೆ. ಸೊ ನಾನು ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇರೋದು ಸ್ವಲ್ಪ ಚಿತ್ರಣಗಳಷ್ಟೇ. ಸೊ ತುಂಬಾ ನೋಡುವಂಥ ಇದೆ. ಸೊ ನೀವು ಒಂದು ಟೈಮ್ ಅಲ್ಲಿ ವಿಸಿಟ್ ಕೊಟ್ಟರೆ ಸೊ ನಿಮಗೆ ತುಂಬಾ ಖುಷಿ ಪಡುವಂಥ ಜಾಗ ಇದು. ಸೊ ಯಾರು ಉತ್ತರ ಕರ್ನಾಟಕ ಸೈಡ್ ಇದ್ದೀರೋ ಸೊ ಈ ಜಾಗವನ್ನು ಮಿಸ್ ಮಾಡ್ಕೊಳ್ಬೇಡ್ರಿ, ನಿಮಗೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಈ ಜಾಗ. ನೋಡಿ, ಕತ್ತರಿ ಸಾಣೆ ಇಡುವಂಥದ್ದು ವ್ಯಾಪಾರ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಬಟ್ಟೆ ಒಗೆಯುವಂಥದ್ದು ಕೊಳದಲ್ಲಿ. ಇಲ್ಲಿ ಗರಡಿ ಮನೆ ನೋಡ್ಬೋದು, ಕುಸ್ತಿಪಟುಗಳು ಕುಸ್ತಿಯನ್ನು ಆಡ್ತಾ ಇರುವಂಥದ್ದು. ಸೊ ನೋಡಿ, ಆ ಹಿಂದಿನ ಕಾಲದ್ದು ಆದಿಮಾನವರು ಪ್ರಾಣಿಗಳನ್ನ ಕೊಂದು ತಿನ್ನುವಂಥ ಇದು. ಹೇಗೆ ಮಂಗನಿಂದ ಮಾನವರಾದರು ಅನ್ನೋ ಚಿತ್ರಣಗಳನ್ನ ಇಲ್ಲಿ ತೋರಿಸಿದ್ದಾರೆ.
ಇಲ್ಲಿ ನೋಡ್ಬೋದು, ಸೊ ನಾವು ಕೂತ್ಕೊಂಡಿದ್ದೀವಿ ರಂಗಮಂದಿರ ಉಸ್ತವ್ ರಾಕ್ ಗಾರ್ಡನ್ ರಂಗಮಂದಿರದಲ್ಲಿ. ಸೊ ಇದು ನೋಡ್ಬೋದು, ಗ್ರೂಪ್ ಫ್ಯಾಮಿಲಿ ಥರನೇ ಸೊ ಫೋಟೋ ತಗೊಳ್ಳೋ ಥರ. ಕೊನೆಗೆ ನಿಮಗೆ ಎತ್ತಿನ ಗಾಡಿಯಲ್ಲಿ ಮತ್ತು ಜಟ್ಕಾ ಬಂಡಿಯಲ್ಲಿ ಒಂದೆರಡು ರೌಂಡನ್ನು ಹಾಕ್ಸ್ತಾರೆ. ಸೊ ನಾವು ನೋ ನೋಡ್ತಿರ್ಬೋದು, ನಾವು ಜಟ್ಕಾ ಬಂಡಿಯಲ್ಲಿ ಹೋಗ್ತಿರುವಂಥದ್ದು. ಮತ್ತು ನಿಮಗೆ ಅಲ್ಲಿ ಡ್ರೆಸ್ಸುಗಳು ಹಾಕ್ತಾರೆ. ಸೊ ನಿಮಗೆ ಪಂಜಾಬಿ ಡ್ರೆಸ್ಸು ಮತ್ತು ಗುಜರಾತಿ ಡ್ರೆಸ್ಸು ಇದೆ, ಯಾವ ನಿಮ್ಗೆ ಯಾವ್ದು ಬೇಕೋ ಅದು ಹಾಕ್ಕೊಂಡು ಫೋಟೋ ಶೂಟು ಮಾಡಿಸ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಸೊ ಮತ್ತು ನಿಮಗೆ ಅದಾದಮೇಲೆ ವಾಟರ್ ಗೇಮ್ಸ್ ಇರುತ್ತೆ. ಸೊ ಸ್ವಿಮ್ಮಿಂಗ್ ಇರುತ್ತೆ, ರೈನ್ ಡ್ಯಾನ್ಸ್ ಇರುತ್ತೆ, ನಿಮಗೆ ಜಿಪ್ ಲೈನು ಅದೆಲ್ಲ ಇರುತ್ತೆ, ನೀವು ಅದು ಆಡ್ಕೋಬೋದು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.